ಹಣೆ ಬಾರದಾಗ ಬರೆದಿದ್ದು ತಪ್ಪಲಾಕ ಬ್ರಹ್ಮ ತಪ್ಪಿಸಿದಾಗಿಲ್ಲ.
ಹೌದೇ ಆಗಿಲ್ಲ.
ನೀ ಬಿಡುವ ತಾಟಿ.
ಹಾ.
ಬ್ರಹ್ಮಗೆ ಸಕಟ.
ಹಾ, ಆಗಿಲ್ಲ.
ಬರೆದಿರ್ತಕ್ಕಂಥದ್ ಅಕ್ಷರ ಹೊಳ್ಳಿ ಅವನಿಗೂ ತಪ್ಪಿಸೋದಾಗಿಲ್ಲ.
ಆಗಿಲ್ಲ.
ಯಾಕಂತ ಕೇಳಿದ್ರ, ಬ್ರಹ್ಮನ ಮಗ.
ಹಾ, ಹಾ. ಮಗ.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ.
ಪ್ರಭು ಋಷಿ.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ. ಪುಣ್ಯಾತ್ಮರು, ತಮಗೆಲ್ಲರಿಗೂ ಇದೊಂದು ಮಾತು ಹೇಳಿ.
ಹೇಳಿ.
ವಿಷಯಕ್ಕ ವಿರಾಮ ಇಡೋದದ.
ಹೌದು, ಹೌದು.
ಬ್ರಹ್ಮನ ಮಗ ಯಾಗ ಋಷಿ, ಯಾಗ ಋಷಿ ಮಗ ಪ್ರಭು ಋಷಿ.
ಏನಾಯ್ತ್ರಿ?
ಪ್ರಭು ಋಷಿ ಮುತ್ಯಾಗ ಕೇಳತ್ತ ಬ್ರಹ್ಮಗ.
ಏನಂತ ಕೇಳ?
ಏನು ಕೇಳ್ದ ಮುತ್ಯಾಗ?
ಏನಂತ ಕೇಳಿದ್ರಿ?
ಮುತ್ಯ, ನನ್ನ ಹಣೆ ಬಾರ ಏನು ಬರ್ದಿದೆ ಹೇಳು, ನನ್ನ ಭೋಗದಾಗ ಏನು ಬರ್ದಿದೆ ಹೇಳು.
ಹಾ, ಹಾ, ಹಾ. ಮುತ್ಯಾಗ.
ಅವಾಗ ಮುತ್ಯ ಬ್ರಹ್ಮ ಹೇಳ್ದ, ಹಾ. ನಾ ಯಾನಾರ ಬರ್ದೀನಿ. ಹಾ. ಅದನ್ನ ತಗೊಂಡು ಏನ್ ಮಾಡೋದಿದಿ, ಅದ್ರ ಸುದ್ದಿ ಬೇಡ, ನೀ ಸುಮ್ ಹೋಗಂದ.
ಮೊಮ್ಮಗ ಹೇಳ್ದ.
ಮೊಮ್ಮಗ ಹೇಳ್ದ. ಹಾ. ಅವಾಗ ಪ್ರಭು ಋಷಿ ಅಂದ.
ಏನಂದ್ರಿ?
ಮುತ್ಯ, ನೀ ಯಾನು ಬರ್ದಿದ್ ನೋಡ. ಹಾ. ಅದನ್ನ ನಾ ತಪ್ಸೋದಿನ ಪ್ರಯತ್ನ ಮಾಡಂದ.
ಪ್ರಯತ್ನ ಮಾಡಿ ತಪ್ಸಾವಿದ್ದೀನಿ ಮುತ್ಯ.
ಪ್ರಯತ್ನ ಮಾಡಿ ನಾ ತಪ್ಸೋದಿನ, ಅದು ಯಾನ್ ಅನ್ನೋದು ಸದ್ ನನ್ನ ಮುಂದೆ ಹೇಳಬೇಕು ನೀ ಅಂದ.
ಹಾ, ಹಾ, ಮೊಮ್ಮಗ ಕಾಡ್ಲಕತ್ತ.
ಅವಾಗ ಪ್ರಭು ಋಷಿಗೆ ಬ್ರಹ್ಮ ಹೇಳ್ದ. ಹಾ. ನಾ ಇಟ್ಟು ಹೇಳಿದ್ರು ನೀ ಕೇಳೋಲಾಗಿದಿ.
ಹೌದ್.
ಖರೆ ನಿನ್ನ ಹಣೆ ಬರ್ದಾಗ ಏನು ಬರ್ದೆ ಅನ್ನೋದು ನಾ ಹೇಳ್ತನು, ನೀ ತಪ್ಸಾವಿದ್ರ ಪ್ರಯತ್ನ ಮಾಡಿ ತಪ್ಸಂದವ.
ತಪ್ಸು.
ಅವಾಗ ಬ್ರಹ್ಮ ಹೇಳ್ದ.
ಏನ್ ಹೇಳಿದ್ರಿ?
ನೀ ಹುಟ್ಟಿ 25 ವಯಸ್ಸು ತುಂಬಬೇಕ.
ಹುಟ್ಟಿ ಹೌದ್.
25 ವಯಸ್ಸು ತುಂಬುದ್ರೊಳಗ ಹೊಲೇರ ಜಾತಿ ಹೆಣ್ಣು ಮಗಳನ್ನು ನೀ ಲಗ್ನ ಆಗ್ಬೇಕ.
ತುಂಬುದ್ರೊಳಗ ಹೌದು.
ಹೊಲೇರ ಜಾತಿ ಹೆಣ್ಣು ಮಗಳನ್ನು ಲಗ್ನ ಆಗಿ ಅಕ್ಕಿನ ಹೊಟ್ಟಿಲೆ ಒಂದು ಹೆಣ್ಣು ಕೂಸು ಹುಟ್ಟುತ್ತದ.
ಆಗಿ ಹುಟ್ಟುತ್ತದ.
ಆ ಹೆಣ್ಣು ಕೂಸಿನ ಹೊಳ್ಳಿ ಲಗ್ನ ಆಗಿ.
ಅದೇ ಹೆಣ್ಣು ಕೂಸಿನ ನೀನೇ ಹೊಳ್ಳಿ ಲಗ್ನ ಆಗಿ.
ಅದೇ ಹೆಣ್ಣು ಕೂಸಿನ ಹೊಳ್ಳಿ ನೀನೇ ಲಗ್ನ ಆಗಿ ಅಕ್ಕಿನ ಹೊಟ್ಟಿಲೆ ಒಂದು ಗಂಡಸ ಮಗ ಹುಟ್ಟಬೇಕು. ಹಿಂಗ ಬರ್ದಿನಿ, ತಪ್ಪಿಸೋ ತಾಕತ್ತಿದ್ರ ಪ್ರಯತ್ನ ಮಾಡಂದ.
ಹೋಗ ಮೊಮ್ಮಗನ ತಪ್ಪಿಸಿ ಹೋಗತ್ತಂದ ಮೊಮ್ಮಗನಿಗೆ.
ಅವಾಗ ಪ್ರಭು ಋಷಿ ಅಂದ, ಇದು ಇಟ್ಟೆಲ್ಲ ಜನ ದೊಡ್ಡಾಗ ನಾ ಪ್ರಯತ್ನ ಮಾಡಿ ತಪ್ಪಿಸ್ತೀನಂದ.
ಹಾ, ಹಾ. ಹಾ, ಹಾ, ಹಾ.
ತಪ್ಸ ಹಂಗ ಯಾರು ತಪ್ಸಾವಿದ್ದಂದ್ರ ತಪ್ಸಂದ.
ಹೌದ್.
ಅವಾಗ ಪ್ರಭು ಋಷಿ ವಿಚಾರ ಮಾಡ್ದ.
ಏನಂತ?
ನಮ್ಮ ಮುತ್ತೆ ಹೇಳ್ಯಾನ.
ಹೇಳನ ಮುತ್ತೆ ತಿಳಿಸಿ.
ನಿನ್ನ ಭೋಗದಾಗ, ಹಾ, 25 ವಯಸ್ಸು ತುಂಬತಂದ್ರ, ಹಾ, ಹಿಂಗ ಇಂಥ ಜಾತಿ ಹೆಣ್ಣು ಮಗಳನ್ನು ಮದುವೆ ಆಗತ್ ಹೇಳಿ ಬರ್ದಾನ.
ಹೌದು. ಬರ್ದಾನ.
ಇದನ್ನ ಯಾರ ಮಾಡಿ ತಪ್ಪಿಸ್ಬೇಕಂದ್ರೆ ಏನ್ ಪ್ಲಾನ್ ಮಾಡ್ಬೇಕು, ಏನ್ ಪ್ರಯತ್ನ ಮಾಡ್ಬೇಕಂದ್ರ, ಹಾ, ವಯಸ್ಸ 16 ಆಯ್ತಂದ್ರ ನಾ ಈ ಊರು ಬಿಡ್ಬೇಕಂದ.
ಊರೇ ಬಿಟ್ಟು ಹೋಗ್ಬೇಕು.
ಊರೇ ಬಿಟ್ಟು ಗುಡ್ಡ ಗವಾರ ಸೇರಿ 28 ವಯಸ್ಸು ಆಯ್ತು ಹೊಳ್ಳಿ ಊರಿಗೆ ಬರ್ಬೇಕಂತ.
ಸೇರಿ. ಹಾ, ಹಾ, ಹಾ.
ನಮ್ಮ ಮುತ್ತೆ ಬರ್ದಿರ್ತಕ್ಕಂಥ ಭೋಗ ಮಾತು ತಪ್ಪದ ತಿಳ್ಕೊಂಡು 16ನೇ ವರ್ಷಕ್ಕೆ ಇವ ಊರ ಬಿಟ್ಟ.
ಮಾತು ತೆಪ್ಸು ಸಲಂದ. ಬಿಟ್ಟ. ಹೌದ್.
ಹೋಗಿ ಆರ್ಯಾಣ ಸೇರಿ ಗುಡ್ಡ ಗವಾರದಾಗ ಅಡ್ಡಾಡಕ್ ಚಲೋ ಮಾಡ್ದ ಪ್ರಭು ಋಷಿ.
ಸೇರ್ದ. ಹಾ, ಹಾ.
ಗುಡ್ಡ ಗವಾರ ತಿರುಗಾಡ್ಕೋತ ತಿರುಗಾಡ್ಕೋತ 24 ವರ್ಷ ಇವನಿಗೆ ಭರಪೂರ ವಯಸ್ಸು ತುಂಬಿ ಬತ್ತು.
ತುಂಬಿ ಬತ್ತು.
ಒಂದು ನದಿಗೆ ಬಂದು ನೀರು ಕುಡಿದು, ಮಾವಿನ ಗಿಡದ ತಂಪ, ನದಿ ದಂಡಿಗೆ ಬಂದು ಮಾವಿನ ಗಿಡದ ನೆರಳಿಗೆ ಪ್ರಭು ಋಷಿ ಕೂತ.
ಕುಡಿದು. ಹೌದು.
ಅದೇ ನದಿ ನೀರಿಗೆ, ಹರ್ಜನ್ರ ಪೈಕಿ ಹೆಣ್ಣು ಮಗಳು.
ಹಾ, ಹೆಣ್ಣು ಮಗಳು.
ಹಣೆ ಮ್ಯಾಲ ವಿಭೂತಿ, ಕೊಳ್ಳಾಗ ಲಿಂಗ.
ಲಿಂಗ.
ಕಟ್ಕೊಂಡು ಮಧ್ಯಾಹ್ನ ಟೈಮ್ದಾಗ ನೀರಿಗೆ ಬಂದಳು.
ಹೌದು, ಹೌದು.
ಬಂದು ನೀರು ತುಂಬಿ ಕೊಡ ಎತ್ಕೋಬೇಕಂತಳ, ಕೊಡ ಎತ್ತಲಿಲ್ಲ. ಅಲ್ಲೇ ಮಗಲ ಕಡೆ ಕಡೆ ನೋಡಿದ್ರ ಪ್ರಭು ಋಷಿ ಅದೇ ನೆಳ್ಳಿಗೆ ಕೂತಿದ್ದ.
ಮಾವಿನ ಗಿಡದ ನೆರಳಿ ಕೂತಿದ್ದ.
ಕೈ ಮಾಡಿ ಪ್ರಭು ಋಷಿಗೆ ಒದರ್ತಾಳ.
ಹಾ, ಯಾನತ್ತ?
ಒಂದು ತುಸು ಕೊಡ ಎತ್ತ ಬಾರಪ್ಪ ಅಂತ ತಿಳ್ಕೊಂಡು ಒದರ್ದಕ್ಕ ಪ್ರಭು ಋಷಿ ಬಂದ. ಆ ಹೆಣ್ಮಗಳ ಕೊಡ ಎತ್ತನ, ಭಯಂಕರ ರೂಪವಂತಿ ಲಾವಣ್ಯ.
ಹೌದು.
ಇವನಿಗೆ ಜಾತಿ ನೀತಿ ಕೇಳುವಂತ ಪ್ರಶ್ನೆನೇ ಇವನಿಗೆ ಹತ್ತಿಲ್ಲ.
ಹತ್ಲಿಲ್ಲ.
ಹಣಿ ಮೇಲೆ ಇವತ್ತಿತ್ತು, ಕೊಳ್ಳಾಗ ಲಿಂಗಿತ್ತು.
ರೂಪಕ್ಕೆ ಮೆಚ್ಚದ.
ಆಕಿನ ರೂಪಕ್ಕೆ ಮೆಚ್ಚದ. ಕೊಡ ಎತ್ತಿ ತಲೆ ಮೇಲೆ ಹೊರಸುವಂತ ಟೈಮ್ ಒಳಗ ಆಕಿನ ರೂಪ ನೋಡಿ ಇವ ಮನಸ್ಸು ಮಾಡದ.
ಹೌದು, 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 ಹೌದು.
ಮನಸ್ಸು ಮಾಡಿ ಆ ಪ್ರಭು ಋಷಿ ಹರ್ಜನ್ ರೂಪಕ್ಕೆ ಹೆಣ್ಣು ಮಗಳನ್ನು ಲಗ್ನ ಆದ.
ಆಗ.
ಲಗ್ನ ಆಗಿ ಮುಂದ ಆಕಿನ ಹೊಟ್ಟಿಲೆ ಒಂದು ಹೆಣ್ಣ ಕೂಸು ಹುಟ್ಟಿತು.
ಹಾಗೆ ಹೌದು.
ಆಕಿನ ಹೊಟ್ಟಿಲೆ ಹೆಣ್ಣ ಕೂಸು ಹುಟ್ಟಿತು.
ಹುಡ್ತು.
ಹೆಣ್ಮಗಳ ರೊಟ್ಟಿ ಮಾಡ್ತಿದ್ದಳ.
ಹಾ, ಹಾ, ಹಾ.
ತೊಟ್ಟಲ ಹಾಕಿ ಆ ಕೂಸಿನ ತೂಕೋತ ಕೂತಿದ್ದ.
ಹಾ, ಹಾ.
ಅವಾಗ ಮುತ್ಯ ಮಾತಾಡಿದ ಮಾತು ಇವನಿಗೆ ನೆನಪಿಗೆ ಬಂತು.
ನೆನಪಿಗೆ ಬಂತು.
ಅಲ್ಲಿ ತನ ಇದಕ್ಕೆ ತರಕೆ ಉಳಿದಿದ್ದಿಲ್ಲ.
ಉಳಿದಿದ್ದಿಲ್ಲ.
ಇದು ಈ ಮೋಹದ ಒಳಗೆ ಬಿತ್ತು.
ಹೌದು.
ಇದಕ್ಕೆ ತರಕ ಉಳಿಲಿಲ್ಲ.
ಉಳಿಲಿಲ್ಲ.
ಮುತ್ಯ ಆಡಿದ ಮಾತು ನೆನಪಿಗೆ ಬಂತು. ತೊಟ್ಟಲ್ದಾಗ ಕೂಸ ಆಡ್ತಿತ್ತು.
ಹಾ, ಹಾ.
ಅವಾಗ ಕೇಳ್ತಾನೆ ಹೆಂಡತಿಗೆ.
ಯಾನತ್ತ?
ನೀ ಯಾವ ಜಾತಿಯ ಅಕ್ಕಿ ಹೇಳಂದ.
ಹಾ, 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 ಹಾ.
ಅಕ್ಕಿ ಅಂದಳು.
ಯಾನಂದಳು?
ಮಾರ, ಲಗ್ನ ಆಗಿ 4-5 ವರ್ಷ ಆಗ್ಯದ.
ಆಗ್ಯದ.
ಒಂದು ಹೆಣ್ಣು ಮಕ್ಕಳಿಗೆ, ಮಗಳಿಗೆ ಜನ್ಮ ಕೊಟ್ಟಿದ್ದೇವ.
ಹೌದು.
ಮತ್ತೆ ಇಲ್ಲಿ ತನ ನನ್ನ ಜಾತಿ ಕೇಳಿಲ್ಲ, ಈಗ ಯಾಕೆ ನಿನ್ನ ಜಾತಿ, ನನ್ನ ಜಾತಿ ಕೇಳಾತಿ ಅಂತ ಹೆಣ್ಮಗಳು ಅಂದಳ.
ಹಾ, ಹಾ, ಅವಾಗೇನಂದರಿ?
ಅವಾಗ ಅವ ಆತಾನ. ನಾ ಇಲ್ಲಿ ತನ ಕೇಳಿಲ್ಲ.
ಕೇಳಿಲ್ಲ.
ಈಗ ನನಗೆ ಕೇಳ್ಬೇಕನ್ನಂಗ ಆಗ್ಯದ, ಕೇಳಾಕತ್ತೇನು.
ಹೌದು.
ಖರೆ ಒಂದು ಮಗಳದ. ನೀ ಅದಿ. ಹೌದು. ಅಂದ್ರೆ ನಾ ಬಿಟ್ಟು ಹೋಗೋದಿ, ನಾನು ಏನಿಲ್ಲ.
ಏನಿಲ್ಲ.
ಖರೆ ಸುಮ್ಮನೆ ನಿನ್ನ ಜಾತ್ರೆ ಯಾವಾಗ ಹೇಳ, ನನ್ನ ಕಲ್ಪನೆ ಆಗಲಿ ಅಂದವ.
ಹೌದು, ಹೌದು.
ಅವಾಗ ಹೆಣ್ಣು ಹೇಳಲು.
ಯಾನತ್ತ?
ಕರೆ ಕರೆ ಸತ್ಯವಾಗಿ ಹೇಳ್ಬೇಕಂದ್ರ ನಾ ಹರ್ಜನ್ ಜಾತಿ ಹೆಣ್ಣು ಮಗಳದಿನ ಅಂದ್ರು.
ಹೌದು, ಹೌದು.
ಅವಾಗ ತಿಳಿತು ನೋಡ್ರಿ, ಇದಕ್ಕೆ ಮುತ್ಯ ಹೇಳಿದ್ದ.
ಹಾ, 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 ಹಾ.
ನಮ್ಮ ಮುತ್ಯ ಹೇಳದಂಗೆ ಆಯ್ತು.
ಆಯ್ತು.
ಇನ್ನು ಒಂದು ಉಳಿತಂದವ.
ಹಾ, ಯಾವಾಗ್ರಪ್ಪ ಅದು?
ಏನು ಉಳಿತು? ಅಕ್ಕಿನ ಹೊಟ್ಟಿಲೆ ಒಂದು ಹೆಣ್ಣ ಕೂಸು ಹುಟ್ಟುತ್ತದ.
ಹೌದು.
ಅಕ್ಕಿನ ಹೊಳ್ಳಿ ನೀ ಲಗ್ನ ಆಗಿ ಆ ಕೂಸಿಗೆ ಗಂಡಸ ಮಗಗೆ ಜನ್ಮ ಕೊಡ್ತೀಯ ಅಂತೇಳಿ ಹೇಳಾನ.
ಆಗಿ ಹೇಳೋಣ.
ಖರೆ ಇದನ್ನರೇ ನಾ ಹೋಳು ಮಾಡ್ಬೇಕಂದ.
ಹಾ, ಇದರಂದ್ರೆ ಪಾರಾಗಬೇಕಂದ.
ಇದರಾಗ ಒಂದ್ರಾಗ ನಾ ಫೇಲ್ ಆದೆ. ಇನ್ನು ಏನಾರ ಮಾಡಿ ಇದರಂದ್ರ ಪ್ರಯತ್ನ ಮಾಡಿ ಉಳ್ಕೋಬೇಕಂದ.
ಹಾ, ಹಾ, ಹಾ.
ಅವಾಗ 4 ವರ್ಷದ ಹೆಣ್ಣು ಮಗಳು ಕೂಸ.
ಕೂಸ.
ಹೆಂಡತಿ ಹೊಲಕ್ಕೆ ಹೋಗ್ಯಾಳ. 4 ವರ್ಷದ ಕೂಸನ ಕರ್ಕೊಂಡ.
ಕರ್ಕೊಂಡ.
ಆರಣ್ಯದಾಗ ತಗೊಂಡು ಹೋದ್ರಿ.
ಹಾ, ಹಾ.
ಆರಣ್ಯದಾಗ ತಗೊಂಡು ಹೋಗಿ ಪ್ರಭು ಋಷಿ ಅಂದ, ಈ ಕೂಸಿನ ಜೀವನ ಹೊಡೆದ್ನಂದ್ರೆ ಈಗಿನ ಲಗ್ನ ನಾ ಯಾವಾಗ ಆಗ್ತದೆ?
ಹಾ, ಹಾ, ಹಾ.
ಇಲ್ಲಿ ತಗೊಂಡ್ ನೋಡು ಪ್ರಯತ್ನ.
ಈ ಪ್ರಯತ್ನಕ್ಕೆ ಬಿದ್ದ.
ಏನಾರ ಮಾಡಿ ಈ ಕೂಸಿನ ಪ್ರಾಣ ಹೊಡೆದಂದ್ರ ಇಲ್ಲಿಗೆ ಮುಗಿದು ಹೋಗ್ತತಿ, ನಮ್ಮ ಮುತ್ತೆ ಹೇಳಿದ ಮಾತ ತಪ್ತತಿ, ನನ್ನ ಪ್ರಯತ್ನ ಜಗತ್ತದಾಗ ಸಕ್ಸಸ್ ಆಗ್ತೈತಿ ಅನ್ನೋ.
ಹೌದು, ಹೌದು.
ಅಂದ ಕೂಸಿನ ಬಾಯಾಗ ಅರ್ಬಿ ತುರುಕಿ.
ತುರುಕಿ.
ಅವಾಗ ಕೂಸಪ್ಪ ಯಾಕೆ ಓಯಪ್ಪ ಅಂತ ಬಡ್ಕೋತದ.
ಹಾ, ಹಾ.
ಇವ ನೋಡ್ರಿ ಪ್ರಯತ್ನ ಮಾಡವ.
ಹೌದು.
ಹೊಟ್ಟಿಲೆ ಹುಟ್ಟಿದ ಕೂಸಿನ ಹೋಗಿ ಆರಾಣದಾಗ ಜೀವ ಹೊಡ್ಲಾಕತ್ತೇನ್ರಿ. ಹಾ?
ಒಯ್ದ ಕೂಸಿನ ಆರಾರ್ದಾಗ ಹಾಕಿ ಒಂದು ಕಲ್ಲು ತಗೊಂಡ.
ಹೌದು. ಹಾಕಿ ತಗೊಂಡ.
ಕಲ್ಲು ತಗೊಂಡ ಎತ್ತಿ ಕೂಸಿನ ಮೇಲೆ ಒಗಿಬೇಕತ್ತಾನ. ಕೂಸಿನ ಜೀವ ಹೊಡೆದ ಆಟ ಸಾದಾ ಮಾತಲ್ಲ.
ಅಲ್ಲ.
ಶಿಶು ಹತ್ಯೆ, ಗೋ ಹತ್ಯೆ ಮಹಾಪಾಪದ.
ಪಾಪದ.
ಆ ಕೂಸಿನ ಜೀವ ಹೊಡಿಬೇಕಾದ್ರೆ ಸಾದಾ ಮಾತು ಇವನಿಗೆ ಆಗ್ಲಿಲ್ಲ. ಕರೆ ಏನಾರ ಮಾಡಿ ಪ್ರಯತ್ನ ಮಾಡಿ ಮುತ್ಯ ಬರೆದಿರ್ತಕ್ಕಂತ ಭೋಗ ತಪ್ಪಿಸ್ಬೇಕಂತ ತಿಳ್ಕೊಂಡು ಕಲ್ಲು ತಗೊಂಡು ಎತ್ತಿ ಕೂಸಿನ ಮೇಲೆ ಒಗದಿ ಕಡೆ ಮುಖ ತಿರುದ ಏಟ ಕೂಸಿಗೆ ಕಚ್ಚ.
ಹಾ, ಹಾ, ಹಾ.
ಕಚ್ಚ ಏಟ ಬಿತ್ತು, ಈ ಕೂಸು ಮಳ್ಳು ಹತ್ತಿ ಗಪ್ಪ ಆಯ್ತ.
ಗಪ್ಪಾಯ್ತು.
ಹಳ್ಳ ಕೂಸಿನ ಮುಖ ಇವ ನೋಡಿಲ್ಲ, ಕೂಸು ಸತ್ತದ ತಿಳ್ಕೊಂಡು ಹಿಂಗ ಯಾರು ಮಾರಿ ತಿರುಗಿ ಕಲ್ಲು ಹೋಗುತ್ತ ಹಂಗೆ ಮನೆಗೆ ಇವ.
ಹೌದಾ?
ಹಳ್ಳಿ ಬಿಟ್ಟ.
ಹೌದ್.
ಧಾರಾಕಾರ ರಗತ್ ಹರಿತಿತ್ತ.
ಹೌದು.
ಅಟ್ರೊಳಗೆ ಬ್ಯಾಟಿಗಾರ ಒಬ್ಬ ಬ್ಯಾಟಿ ಆಡ್ಕೋತ ಬ್ಯಾಟಿ ಆಡ್ಕೋತ ಬಂದು ನೋಡಿದ್ರಾಗ ಕೂಸ ಕೈಕಾಲು ಬಿಚ್ಚಿ ಬಾಯಾಗ ಅರ್ಬಿ ತುರ್ಕನ ಕ್ಯಾ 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 ನಡೆಸಿತ್ತ.
ಹೌದು, ಹೌದು.
ಅವಾಗ ಬ್ಯಾಟಿಗಾರ ಬಂದು ಬಾಯಾನ ಅರ್ಬಿ ತೆಗೆದ.
ತೆಗೆದು.
ಬಾಯಾನ ಅರ್ಬಿ ತೆಗೆದ ಕಲ್ಲ ಕಚ್ಚ ಬಿದ್ದತ್ತ.
ಹಾ.
ಆ ಕೂಸಿನ ತಗೊಂಡು ಮನೆಗೆ ಒಯ್ದ.
ಹೌದು.
ಮನೆಗೆ ಒಯ್ದ ಕೂಸಿನ ಜ್ವಾಕಿ ಜತನ ಮಾಡಿ ಕೂಸು 18 ವರ್ಷದ ಹೆಣ್ಣು ಮಗಳಾಗಿ ಪ್ರಾಯಕ್ಕೆ ಬಂದು ಬೆಳೆದು ನಿಂತಳು.
ಮಾಡಿ. ಹೌದು.
ಪ್ರಾಯಕ್ಕೆ ಬಂದು ಹೆಣ್ಣು ಮಗಳ ಬೆಳೆದು ನಿಂತಳು.
ಹಾ.
ಅವಾಗ ಬೈಲುಪುರ ಅಂತ ಹೇಳಿ ಆಟ ಹಾಕ್ತಾರ ನೋಡ್ರಿ.
ಹಾ, ಹಾ.
ಹಿಂದಕ್ಕೆ ಹಾಕ್ತಾರ, ಈಗ ಹಾಕುದಿಲ್ಲ.
ಹೌದು.
ಆ ಬೈಲುಪುರ ಊರು ಊರು ಆಟ ಹಾಕೋತ ಬರ್ತಿದ್ರ.
ಹೌದು.
ಈ ಬ್ಯಾಟಗಾರ ಹೆಣ್ಣು ಮಗಳನ್ನ ಅವರಿಗೆ ಮಾರ್ಕೊಂಡ.
ಹಾ, ಹಾ, ಹಾ.
ಬ್ಯಾಟಗಾರ ಆ ಹೆಣ್ಣು ಮಗಳನ್ನ ಅವರಿಗೆ ಮಾರ್ಕೊಂಡ.
ಹೌದು.
ಅವಾಗ ನರ್ತನೆ ಮಾಡೋದು ನಾಟಕ ಕಲಿಸಿಬಿಟ್ರ ಹೆಣ್ಣು ಮಗಳಿಗೆ.
ಹೌದು.
ಭಯಂಕರ ನರ್ತನೆ ಮಾಡ್ಲಾಕ ಚಲೋ ಮಾಡಿಬಿಟ್ಲ.
ಹೌದು.
ಅವಾಗ ಎಲ್ಲಾ ಊರು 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 ನರ್ತನೆ ಮಾಡ್ಕೋತ ನರ್ತನೆ ಮಾಡ್ಕೋತ ಈ ಪ್ರಭು ಋಷಿ ಇದ್ದಂತ ಊರಿಗೆ ಬಂದ್ರವರು.
ಹಾ, ಹಾ, ಹಾ.
ಪ್ರಭು ಋಷಿ ಇದ್ದಂತ ಊರಿಗೆ ಬಂದ್ರು. ಪ್ರಭು ಋಷಿ ಕಟ್ಟಿ ಮೇಲೆ ಕೂತಿದ್ದ.
ಹೌದು.
ಬಂದ ಬಯಲಾಟ ಚಲೋ ಮಾಡಿಬಿಟ್ರು.
ಹೌದು.
ಆ ಹುಡುಗಿ ಕುಣಿದು ನರ್ತನೆ ಮಾಡುದು ನೋಡಿ ಪ್ರಭು ಋಷಿದಾಕಿನ ಮ್ಯಾಲ ಮನಸ್ಸು ಹರಿಲಕ್ ಚಲೋ ಆಯ್ತ.
ಹೌದು, ಹೌದು.
ಆಟ ಮುಗಿಸಿ ಸರ್ದ ನಿಂದ್ರದಾಗ ಹೋಗಿ ಪ್ರಭು ಋಷಿ ಅತ್ತಾನ.
ಹಾ, ಹಾ. ಏನಂತಾನ?
ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ.
ಹಾ, ಹಾ.
ನನ್ನ ಬಲ್ಲಿ ಬರ್ತೀನಂತ ಕೇಳ್ದ.
ಹೌದು.
ಅವಾಗ ಹೆಣ್ಣು ಮಗಳು ಹೇಳ್ತಾಳ.
ಏನಂತ?
ಕಂಡ ಕಂಡವ್ರಿಗೆ ಸೆರಗಾಸು ಮಿಂಡಿನ ಅಲ್ಲ.
ಹೌದು.
ನೋಡ್ ಹೆಂಗ ಹೇಳಕಿ.
ಹಾ, ಹಾ.
ಕಂಡ ಕಂಡವ್ರಿಗೆ ಸೆರಗಾಸು ಮಿಂಡಿನ ಅಲ್ಲ. ಹಾ. ನನ್ನಲ್ಲಿ ತಾಕತ್ತಿತ್ತಂದ್ರೆ ನನ್ನ ಲಗ್ನ ಆಗು, ನಿನ್ನ ಕೂಡ ಸಂಸಾರ ಮಾಡ್ತೇನೆ ಅಂದಳು ಹೆಣ್ಣು ಮಗಳು.
ಹೌದು, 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 ಹೌದು.
ಅವಾಗ ಪ್ರಭು ಋಷಿ ಆಕಿನ ಮ್ಯಾಲ ಭಯಂಕರ ಮೋಹ ಹೆಚ್ಚಿತ್ತು.
ಹಾ. ಹೌದು.
ಆಕಿನ ಮ್ಯಾಲ ಅಟ್ಟ ಮನಸ್ಸೇ ಅವ ಮಾಡಿ ಕೂತಿದ್ದ.
ಹೌದು.
ಖರೆ ಯಾರನ್ನ ಕೇಳಿಲ್ಲ.
ಹಾ.
ಅದೇ ಊರೊಳಗ ಲಗ್ನ ಆಗಿ ಆ ಹೆಣ್ಣು ಮಗಳ ಹೊಟ್ಟಿಲೆ ಒಂದು ಗಂಡಸ ಮಗನ ಹಡದ.
ಹಾಗೆ ಹಡದ.
ಆ ಹೆಣ್ಣು ಮಗಳ ಹೊಟ್ಟಿಲೆ ಒಂದು ಗಂಡಸ ಮಗನ ಹಡದ.
ಹೌದು.
ಅದೇ ಗಂಡಸ ಮಗನ ಹೊಳ್ಳ ತೊಟ್ಟಲ ಹಾಕಿ ತೂಗುತ್ತಿದ್ದ.
ಹಾ, ಹಾ.
ಅದೇ ಕೂಸಿನ ಹೊಳ್ಳ ತೊಟ್ಟಲ್ದಾಗ ಹಾಕಿ ತೂಗುತ್ತಿದ್ದ.
ಹಳ್ಳಿ.
ಅಂತ ರೊಟ್ಟಿ ಮಾಡ್ತಿದಳು.
ಹೌದು.
ರೊಟ್ಟಿ ಮಾಡುವಂತ ಸಮಯದೊಳಗೆ ಶರಗ ವಾರಿ ಆಯ್ತ.
ಹೌದು, ಹೌದು.
ಶರಗ ವಾರ ಆಯ್ತು. ಕಲ್ಲೆ ಬಿದ್ದಿರ್ತಕ್ಕಂತ ಕಚ್ಚ ಕಾಣ್ಲಕ್ ಚಲೋ ಆಯ್ತ.
ಹೌದು, ಹೌದು.
ಅಲ್ಲಿ ತನ ಇವನ ತಲೆಯಾದ ದಿಮ್ಮ ಇಳ್ದಿದ್ದೇ ಇಲ್ಲ.
ಹೌದು.
ಅವಾಗ ಏನು ಕಚ್ಚ ಕಾಣ್ತು?
ಕಾಣ್ತು.
ಅವಾಗ ಕೇಳ್ತಾನೆ ಹೆಂಡತಿಗೆ.
ಯಾನಂತ?
ನೀ ಯಾವ ಸಮಾಜದಕ್ಕಿದೆ, ಯಾರಂತ ಕೇಳ್ದ.
ಹಾ, ಹಾ, ಹಾ.
ಅವಾಗ ಹೆಣ್ಮಗಳು ಹೇಳ್ತಾಳೆ, ಪಾ, ಅದನ್ನ ತಗೊಂಡು ಯಾರು ಮಾಡವ್ರಿ?
ಹೌದು.
ಅದರ ಸುದ್ದಿ ಬಹಳ ಅಂದಳಕಿ.
ಹೌದು.
ಏನದು ಹೇಳು. ಹಾ. ಅದರ ಸುದ್ದಿ ಅಂದ್ರೆ ಬಹಳ ಅಂದ್ರೆ ಎಂತ ಸುದ್ದಿ ಅಂದ್ರೆ ಏನದು ಹೇಳಂದ ಇವ.
ಹೌದು.
ಅವಾಗ ಹೆಣ್ಮಗಳು ಹೇಳ್ತಾಳ, ನಾ 4 ವರ್ಷದ ಮಗಳಿದ್ದಾಗ, ನಾ ಏನು ತಪ್ಪು ಮಾಡಿದ್ದು ಬಿಟ್ಟಿದ್ದು ನನಗೆ ಗುರುತಿಲ್ಲ.
ಏನಂತ? ಹೌದು. ಹೌದು.
ನನ್ನಪ್ಪ ಕೆಟ್ಟ ಆರಾಡದಾಗ ತಂದು ನನ್ನ ಬಾಯಾಗ ಅರಿವಿ ತುರುಕಿ ಕಲ್ಲು ಒಗದು ಹೋದ.
ಹೌದು.
ಏಟು ನನಗೆ ಕಚ್ಚಾ ಬಿದ್ದಿತ್ತು. ಬ್ಯಾಟ್ಗಾರ ಬ್ಯಾಟಿ ಆಡ್ಕೋತ ಬಂದು ನನ್ನ ಎತ್ಕೊಂಡು ತಗೊಂಡು ಮನೆಗೆ ಒಯ್ದು ಜ್ವಾಕಿ ಜತನ ಮಾಡಿ ಬೈಲುಪುರಿಗೆ ಮಾರಿಕೊಂಡ.
ಬಂದು ಹೌದು.
ಊರು ಊರು ಆಟ ಆಡ್ಕೋತ ಆಟ ಆಡ್ಕೋತ ಬಂದು ನಿನ್ನ ಊರಿಗೆ ಬಂದು ನಿನ್ನಂತ ಪುಣ್ಯ ಪುರುಷನ ಕೈ ಹಿಡಿದು ಗಂಡಸ ಮಗನಿಗೆ ಜನ್ಮ ಕೊಟ್ಟಿನೋಯಪ್ಪ, ನಾನು ಏನು ಕೇಳ್ತೀನಿ ಅಂತಂದೆಲ್ಲ ಸುಡಿಗಾಗ್ಯದ ಅಂದಕ್ಕೆ.
ಹಾ, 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 ಹಾ.
ಮಹಾರಾಜರ, ಹಾ. ರಗಡ ಪ್ರಯತ್ನ ಮಾಡಿದ್ನಲ್ಲ ಪ್ರಭು ಋಷಿ, ಮತ್ತು ಹ್ಯಾಂಗ ಮಾಡಿ ಉಳ್ಕೋಬೇಕಾಗಿತ್ತು.
ತಪ್ಪಿಸ್ಕೋಬೇಕಂತ ರಗಡ್ಡ ಪ್ರಯತ್ನ.
ಉಳ್ದಾನಲ್ರಿ? ಹಾ?
ಅದು ಅವನ ಪ್ರಾರಬ್ಧದ್ರಾಗ ಬರೋದ ಹಂಗ.
ಇವ ಯಾರು?
ಯಾರು?
ಪ್ರಯತ್ನ ಮಾಡ್ದವ ಯಾರಿವ?
ಬ್ರಹ್ಮ.
ಸಾಕ್ಷಾತ್ ಬ್ರಹ್ಮನ ಮೊಮ್ಮಗಿವ.
ಮೊಮ್ಮಗ ರೀ ಇವ, ಮೊಮ್ಮಗ.
ಅವ ಪ್ರಯತ್ನ ಮಾಡಿ ಉಳಿದಿಲ್ಲ ಬಾಬಾ, ನಾವು ನೀವು ಪ್ರಯತ್ನ ಮಾಡಿ ಯಾಕೆ ಹಿಡಿದು ತಪ್ಪಲಾಗ್ತೀವಿ?
ಯಾವಾಗ ಹಾಸಿ ಎಲ್ಲೇ ಸುಳಿದ್ರಿ ಇದು?
ಹ? ಹಂಗ ನಮ್ಮಪ್ಪ, ನಾ ಹೇಳ್ದ. ಹಾ. ಕುಂಬಾರ, ಅದು ಬಹಳ ಅವ್ರಿಗೆ ಮನಸ್ಸಿನ ನೋವಾಗ್ಯದ.
ಹೌದ್, ಹೌದು.
ಗಡಿಗೆ ಕಾಳಜಿಲಿಂದ ಬಡಿತೀನಿ ಅಂದ ಕೂಡಲೇ, ಹಾ, ಪರಸು, ಗಡಿಗೆ ಯಾರು ಕಾಳಜಿಲಿಂದ ಬಡಿತಿದೋ ನೀನು?
ಹೌದು. ಹೌದು.
ನಿನ್ನ ಗಡಿಗೆ ಬರೇ ಟಪ್ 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 ಅಂತದ.
25 ರೂಪಾಯಿ ಕಿಮ್ಮತ್ತಿನ ಗಡಿಗೆ ನಿಮ್ಮ.
ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿಕ ಒಂದು ಗಡಿಗೆ.
ಹೌದ್, ಹೌದ್, ಹೌದ್.
ನೋಡ್ರಿ, ನಿಮಗ ನಾ ಕೇಳ್ತೇನೆ.
ಹಾ, ಯಾನತ್ರಿ?
ತುಕಾರಾಮ ಮಹಾರಾಜನ ಗಡಿಗೆ 100 ರೂಪಾಯಿ ಕೊಂದದ.
ಹೌದು.
ಪರಸುನ ಗಡಿಗೆ 25 ರೂಪಾಯಿ ಕೊಂದದ.
ಒಂದದ.
ಖರೆ ಗಡಿಗೆ ಎದ್ರಾಗ ತಯಾರಾಗ್ಯಾವ?
ಮಣ್ಣಿಗೆ.
ಎರಡು ಮಣ್ಣಿನಾಗೆ ತಯಾರಾಗ್ಯಾವ.
ಹೌದ್, ಹೌದು.
ಹ? ಹಾ. ಎರಡು ಗಡಿಗೆ ಎದ್ರಾಗ ತಯಾರಾಗ್ಯಾವ?
ಮಣ್ಣಿನಿಂದ ತಯಾರಾಗ್ಯಾವ.
ಎರಡು ಗಡಿಗೆಗಳು ಮಣ್ಣಿನಿಂದ ತಯಾರಾಗ್ಯಾವಪ್ಪ.
ಹೌದು.
ಹಂಗೆಲ್ಲ ಯಾಕಂತ ಕೇಳಿದ್ರೆ ಪ್ರಾರಬ್ಧ. ಹಾ. ಪ್ರಾರಬ್ಧ ಮಾಡಿ ಬರೆದಿದ್ದ, ಹಾ, ಯಾರಿಗೂ ತಪ್ಪಲಾಕ ಸಾಧ್ಯನೇ ಇಲ್ಲ.
ಹೌದು.
ಜಗತ್ತದೊಳಗ ಭೋಗ ಅಂತಕ್ಕಂಥದ್ದು ಶ್ರೇಷ್ಠದ.
ಅದ.
ಭೋಗದ ಮುಂದ ಯಾವಾದನು ಇಲ್ಲ.
ಇನ್ಯಾವುದು ಅಲ್ಲ. ಹೌದು.
ಈಗ ನಾವೊಂದು ಸಹಜ ಮಾತು ಕೇಳ್ತೇನೆ.
ಏನ್ರಿ ಅದು?
ಈಗ ಪ್ರಯತ್ನ ಮಾಡಿ.
ಮಾಡಿ.
ಒಂದ 10 ಎಕರೆ ದ್ರಾಕ್ಷಿ ಹಚ್ಚಿರಿ.
ಹಾ, ಹಾ.
ನಿಮ್ಗೆಲ್ಲರೂ ಕೂತೋರಿ ಕೇಳ್ತಾರೆ, ಬೇಡ, ಕಬ್ಬರ್ ಹಚ್ಚಿರಿ, ಅನ್ಸು ಅರಿಶಿನ ಹಚ್ಚಿರಿ ತಿಳ್ಕೊರಿ.
ಒಟ್ಟ.
ಒಟ್ಟ ಪ್ರಯತ್ನ ಮಾಡಿ, ಹಾ, ಹೊಲ ಬಿತ್ತಿರಿ.
ಬಿತ್ತಿರಿ.
ಪ್ರಯತ್ನ ಮಾಡಿ ಹೊಲ ಬಿತ್ತಿರಿ.
ಹೌದು.
ಅದಕ್ಕೆ ಗಳೆ ಹೊಡೆದಿರಿ, ಕಾಂತ್ ಹಾಕಿರಿ, ಗೊಬ್ಬರ ಹಾಕಿ ಎಲ್ಲಾ ವ್ಯವಸ್ಥೆ ಮಾಡಿ ಹೊಲ ಬಿತ್ತಿರಿ.
ಹೌದ್, ಹೌದ್.
ಖರೆ ಪೀಕ್ ಇವತ್ತು ಬರ್ತದ, ನಾಳೆಗೆ ಹೊಲ ರಾಶಿ ಮಾಡ್ಬೇಕು ಅನ್ನೋದು ನಿಮ್ಮ ಪ್ರಯತ್ನದೊಳಗ ಅದಿರಿ. ಹಾ. ಪ್ರಾರಬ್ಧ ರಾತ್ರಿನೇ ಮಳಿ ಬಿದ್ದದ ಅದಕ್ಕ.
ಹಾ, ಹಾ, ಹಾ.
ರಾತ್ರಿನೇ ಮಳಿ ಬಿದ್ದು ಎಲ್ಲಾ ಕೊಚ್ಕೊಂಡು ಹೋಗ್ಯದ.
ಹೌದು.
ಮತ್ತ ಇದಕ್ಕೆ ರಗಡ ರಗಡ ಪ್ರಯತ್ನ ಮಾಡಿದ, ಅದೇ ಡ್ಯಾಂಡ ಮಾಡಿ ಪ್ರಯತ್ನ ಮಾಡಿ ರಾಶಿ ಮಾಡ್ಕೋಬೇಕು.
ಎಲ್ಲ ಮಾಡಿ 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 ಬಂದಿತ್ತಲ್ಲ ಅದು.
ತಗೊಳಕ್ ಬಂದದ ನಿನಗ?
ಹೊತ್ತು ಹೊಂಟ್ರೆ ರಾಶಿ ಮಾಡಮದಿದ್ ರಾತ್ರಿನೇ ಮಳಿ ಬಿದ್ದು ಎಲ್ಲಾ ಸಂಹಾರ ಆಗ್ಯದ.
ಹಾ, ಹಾ.
ಏನಾರ ಪ್ರಯತ್ನ ಮಾಡಿ ನೀರ್ ದಂಡಿಗೆ ಒತ್ತಿ ರಾಶಿ ಮಾಡ್ಕೋಬೇಕು.
ಬರುದಿಲ್ರಿ ಹಂಗ.
ಬರುದಿಲ್ಲ.
ಹೌದು.
ಅದರ ಪ್ರಾರಬ್ಧ ಯಾವ ಕಾಳ, ಯಾವ ಕಾಳ ಯಾರ ಬಾಯಾಗ ಹೋಗಿ ಬೀಳ್ಬೇಕು ಅನ್ನೋದು ಪ್ರಾರಬ್ಧ ಅಲ್ಲಿ ಭಗವಂತ ಬರದೇ ಕಳಿಸಿ ಇಂಥ ಕಾಳ ಇಂಥವ್ರ ಬಾಯಾಗೆ ಬೀಳ್ಬೇಕಂತ ತಿಳ್ಕೊಂಡು ಪ್ರಾರಬ್ಧ ಬರದದಂದ್ರೆ ಇವತ್ತು ಲಮಣಹಟ್ಟಿದಿಂದ ನೀವು ಬಂದು ಇಲ್ಲಿ ಊಟ ಮಾಡ್ಬೇಕಾಗ್ಯದ.
ಅದನ್ನ ಬರೆದಿಟ್ಟಾನ ಹಿಂಗ.
ಬಸವನ ಬಾಗೇವಾಡಿ ತಾಲೂಕು ಉತ್ನಾಳದಿಂದ ಇಲ್ಲಿಗೆ ಬಂದು ನಾವು ಊಟ ಮಾಡ್ಬೇಕಾದ್ರ ಆ ಕಾಳಿನ ಮೇಲೆ ನನ್ನ ಹೆಸರು ಬರ್ದದ ಅಂತ ಹೇಳಿ ಈ ಊರ ಊಟ ಮಾಡಿ ಅಂತ ಸಭಾದಾಗ ಕೈ ಎತ್ತಿ ಹೇಳ್ತಾರೆ ಪುಣ್ಯಾತ್ಮರೇ.
ಹೌದ್, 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 ಹೌದ್.
ಆ ಕಾಳಿನ ಮೇಲೆ ಹೆಸರು ನಮ್ಮದು ಬರ್ದಿರ್ಲಿಕ್ಕಪ್ಪ ಅಂದ್ರೆ ನಮ್ಮ ಬಾಯಾಗ ಅನ್ನ ಬೀಳ್ತಿದ್ದಿಲ್ಲ.
ಬೀಳ್ತಿದ್ದಿಲ್ಲ. ಹೌದು.
ಅದು ಪ್ರಾರಬ್ಧ ಹಂಗ ಇರ್ತದ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹಾ, ಹಾ.
ಇಲ್ಲಿ ಎಲ್ಲ ಆಧ್ಯಾತ್ಮದ ಜೀವಿಗಳಿದ್ದೀರಿ.
ಹೌದು.
ಥೋಡೆ ಮಂದಿ ಕೂತೀರಿ.
ಹಾ, ಹಾ.
ತಮಗೆಲ್ಲರಿಗೆ ಒಂದು ಮಾತನ್ನು ಹೇಳೋದಿನ ಜೀವನದೊಳಗೆ.
ಮಾತನ್ನ.
ಅದೊಂದು ಮಾತು ತಾವೆಲ್ಲರೂ ನೆನಪಿಗೆ ಇಟ್ಕೋಬೇಕಾಗ್ತೈತಿ.
ಕೇಳಿ ಹಾ, ಹಾ, ಹಾ.
ಯಾಕಂತ ಕೇಳಿದ್ರೆ ಬಹಳ ಒಳ್ಳೆ ಕಲಾವಿದರು ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಕೂಡಿಸಿದ್ರು. ನಾವೇನು ಬಹಳ ಶಾಣ್ಯರಲ್ಲ.
ಅಲ್ಲ.
ಯಾಕಂತ ಕೇಳಿದ್ರೆ ಅವ್ರು ಮಾತಾಡ್ತಕ್ಕಂತ ಮಾತು ಕೇಳಿಕೊಂಡು ಮಾತಾಡುವಂತ ವ್ಯಕ್ತಿಗಳು ನಾವು.
ಹೌದು, ಹೌದು.
ನಾವೇನು ಬಹಳ ದೊಡ್ಡವರಲ್ಲ. ಒಳ್ಳೆ ಕಲಾವಿದರವರು.
ಹೌದು.
ಅವ್ರು ಎಷ್ಟು ಮಾತಾಡಿದ್ರು ನೀವು ಬ್ಯಾಡ ಅಲ್ಲಾರ್ದೆ ಕೂತಿರಲ್ಲ.
ಹೌದು.
ಇದು ಬಹಳ ಹೆಮ್ಮೆದ ಮಾತದ.
ಹೌದು.
ಆದ್ರೂ ಏನ್ ಮಾಡತ್ತಾನ ಬಾಬಾ?
ಏನ್ ಮಾಡತ್ತಾರ್ರಿ?
ಕೇಳ್ತಾರತ್ತ ಹೇಳಿ ಒಳಗ ಗುಳಿಗಿನೂ ಒಗಿಲಾಕತ್ತಾನ.
ಗುಳಿಗೆ?
ಮಾತು ಹೊಡೆದಾಗ ಗುಳಿಗೆ ಹೋಗಿದ್ದು, ಗುಳಿಗೆ ಒಗಿಬಾರ್ದು.
ಹಾ, ಹಾ.
ಏನ್ ಮಾತಾಡ್ತಾರೆ ಕಡಾಚಡಿ ಮಾತಾಡ್ರಿ, ಏನ್ ಬ್ಯಾಡನಾಗಿಲ್ಲ.
ಹೌದು, ಹೌದು.
ಅರೆ ಬೋಗಸ್ ಮಾತು ಹೊಡೆದ ಇಲ್ಲಿ ಏನ್ ಮಾತಾಡಿದ್ರು ದಕ್ತದಂತ ಹೇಳಿ ಹಿಂಗ್ ಮಾತಾಡುದಿಲ್ಲ.
ಕಡೆಕ್ ಆಗ್ಬಾರ್ದು. ಹಾ, ಹಾ. ಹೌದು.
ನಿಮಗ್ ಕೇಳ್ತೇನೆ ನಾ.
ಏನಂತ್ರಿ?
ಈಗ ಎರಡು ಹುಡುಗರು ಲಗ್ನ ಮಾಡಿದೆವು.
ಮಾಡಿರಿ.
ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಲಗ್ನ ಮಾಡ್ಬೇಕಾದ್ರೆ ಎಷ್ಟು ಪ್ರಯತ್ನ ಆಗ್ಯದ ಗುರುತನ?
ಮಾಡಿರಿ. ಹಾ.
ನಾಲ್ಕೆಂಟು ಊರು ಹುಡುಕ್ಯಾಡಿ ಹೆಣ್ಣ ತೆಗೆದು ಪ್ರಯತ್ನ ಮಾಡಿ ಹೆಣ್ಣ ತೆಗೆದು.
ಹೌದು.
ನಾಲ್ಕೆಂಟು ಊರುಗಳಿಗೆಲ್ಲ ಲಗ್ನ ಕಾರ್ಡ್ ಕೊಟ್ಟ.
ಕೊಟ್ಟು.
ಒಳ್ಳೆ ವಾಲ್ಮೀಕಿ ಮಂತ್ರ ಹೇಳೋರ್ನ ತರಿಸಿ ಇಂಥ ಟೈಮ್ಗೆ ಇಂಥ ಸೆಕೆಂಡ್ಗೆ ಅಕ್ಕಿ ಕಾಳು ಬೀಳ್ಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡಿ.
ಮಾಡಿ.
ಅಕ್ಕಿ ಕಾಳು ತಲೆ ಮ್ಯಾಲ ಹಾಕ್ಸಿದಿ.
ಹೌದು.
ಅಕ್ಕಿ ಕಾಳು ಹಾಕೊಂಡ ಗಂಡ ಹೆಂಡತಿ ಎರಡೇ ದಿನದ ಡೈವರ್ಸ್ ಆಗ್ಯಾವಪ್ಪ. ಇದ್ಯಾಕಾಯ್ತ ಡೈವರ್ಸ್ ಹೇಳಿ ನೋಡು.
ಹಾ, ಹಾ, ಹಾ.
ಆಗ್ಯಾವ ಏನ್ರಿ ಹಿಂಗ?
ಆಗ್ಯಾವ, ರಗಡ್ ಆಗ್ಯಾವ ಹಿಂಗ.
ಗಂಡ ಒತ್ತಾಟ ಹೇಳ್ತಿದ್ರೆ ಆಗ್ಯಾರೇನ್ರಿ?
ರಗಡ್.
ರಗಡ ಪ್ರಯತ್ನ ಮಾಡಿ ಪಂಚಾಂಗ ಕೇಳೇ ನೀ ಸುದ್ದಿ ಮಾಡಿ ಅಕ್ಕಿ ಕಾಳು ಒಗದಿದ್ದಿಲ್ಲ.
ಹೌದು.
ಇವ್ರಿಬ್ರು ಯಾಕೆ ಆಗಲ್ಲದ್ರು? ಅವ್ನ್ ಅವ್ರದೇ ನೋಡ್ತೀನಿ.
ಅಲ್ಲೇನ ಮಾತಾಡ್ಲಕ್.
ಅವ್ರ ಆ ಕಡೆ ಮಾತಾಡ್ತಾರಲ್ಲ.
ಮಾತಾಡ್ಲಿಲ್ಲ.
ಮತ್ತ ಅದನ್ನ ತಗೊಂಡು ನೀ ಯಾಕೆ ಕೇಳತ್ಲ? ಹಾ, ಇದೆಲ್ಲ ಗಟ್ಟಿ ಮಂದಿ ಅದ.
ಹೌದು.
ಅದಕ್ಕೆ ಜಗತ್ತದೊಳಗೆ ಪ್ರಾರಬ್ಧದ ಅಂತಕ್ಕಂಥ ದೊಡ್ಡ ಮಾತನ್ನ, ಜಗತ್ತದೊಳಗೆ ಪ್ರಾರಬ್ಧದಂತೂ ಶ್ರೇಷ್ಠ ಅದ.
ಹೌದು, ಹೌದು.
ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಇವತ್ತಿನ ದಿವಸ ಒಂದ ಪ್ರಯತ್ನ, ಇನ್ನೊಂದು ಪ್ರಾರಬ್ಧ ಅಂತಕ್ಕಂಥ ವಿಷಯಗಳ ಎರಡು ಬಹಳ ಚಂದ ನಡೆದಾವ.
ನಡೆದವ.
ಒಂದ ಗಾಡಿ ನಡಿಬೇಕಾಗಿತ್ತಪ್ಪ ಅಂತಂದ್ರೆ ಎರಡು ಗಾಲಿಗಳು ಅದಕ್ಕ ಬೇಕಾಗ್ತಾವ.
ಬೇಕೇ. ಹೌದ್.
ಒಂದು ಗಾಡಿ ನಡಿಬೇಕಾದ್ರ
ಎರಡು ಗಾಲಿ ಬೇಕು, ಕಡಿ ಕೀಲು ಬೇಕು.
ಎರಡು ಗಾಲಿ ಅದಕ್ಕೆ ಕೀಲಿದ್ರೆ ಗಾಡಿ ನಡೀತದೆ, ಇರ್ಲಿಕ್ಕಂದ್ರೆ ಗಾಡಿ
ಬುಡಬೇಲಾಗ್ತದ.
ನಡೀದಿಲ್ಲ.
ಹೌದ್.
ಹಂಗ ಇವತ್ತ ಈ ಜೀವನದೊಳಗ ಏನ್ ಬೇಕಪ್ಪ ಅಂತ ಕೇಳಿದ್ರ, ಪ್ರಾರಬ್ಧನು ಇರ್ಬೇಕೆ, ಅದ್ರೊಳಗ ಪ್ರಯತ್ನನು ಬೇಕೇ.
ಹಾ, ಏನ್ ಬೇಕ್ರಿ? ಬೇಕೇ.
ಅವು ಎರಡು ಇದ್ದರೆ ಕೆಲಸ ನಡೀತದೆ. ಯಾಕಪ್ಪ ಅಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹೌದ್ ಹೌದ್.
ಒತ್ತಾಟಿ ಮುಖ ಚಿತ್ತ ಆಯ್ತಪ್ಪ ಅಂತಂದ್ರೆ ಇದನ್ನು ಕಾಣಬೇಕಾ, ಡಬ್ ಹೋಗೋದ್ರ ಅದನ್ನು ಕಾಣಬೇಕು.
ಅದನ್ನು ಕಾಣಬೇಕು.
ಅವು ಎರಡೂ ಕಾಣಲಿಕ್ಕಂದ್ರ ಆ ನೋಟಿಗೆ ಬೆಲೆ
ಸಿಗುದಿಲ್ಲ.
ಅದರಂತೆ ಅವು ಎರಡೂ ಪ್ರಯತ್ನ ಮತ್ತು ಪ್ರಾರಬ್ಧ ಜೀವನದೊಳಗೆ ಇರ್ಲಿಕ್ಕಂದ್ರೆ ಈ ಜೀವನಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತಿನ ದಿವಸ ನಾ ಹಾಡುವಂತ ಹಾಡಿನೊಳಗ, ಮಾತಾಡ್ತಕ್ಕಂಥ ಮಾತಿನೊಳಗ, ನಮ್ಮ ಸರ್ಜೋಡಿ ಹಿರಿ ಕಲಾವಿದರಿಗೆ ಏನಾದರೂ ಹೋಗಿ ಅವಶಬ್ದಗಳ ಮುಟ್ಟಿದ್ರು ಕೂಡ ಇದು ನನ್ನ ಮಗ ಅದ ತಿಳ್ಕೊಬೇಕಂತ ಹೇಳಿ ಅವ್ರಿಗೆ ಕೂಡ ನಮಸ್ಕಾರಗಳನ್ನು ಹೇಳಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ನಾ ಮಾತಾಡ್ತಕ್ಕಂಥ ಮಾತಿನೊಳಗೆ ಏನಾರ ಜರ ಹಿರಿಯರಿಗೂ ತಪ್ಪು ದೋಷಿ ಮಾತುಗಳು ಹೋಗಿದ್ರು ಕೂಡ, ಉತ್ನಾಳದು ಉತ್ನಾಳ ಮಗ ಅಲ್ಲ, ಇದು ನಮ್ಮ ಮನೆ ಮಗ ಅಂತ ತಿಳ್ಕೊಬೇಕಂತ ತಿಳ್ಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಇಲ್ಲ. ಹೇಳಿ. ಹೌದ್. ಹೇಳಿ. ಹಾ, ಹಾ. ಹೌದು.